ಇದು ನಿಜವಾಗ್ಲೂ ಈಗ ನನ್ನ ಅನುಭವಕ್ಕೆ ಬರ್ತಾ ಇರೋದು. ಇದರಲ್ಲಿ ಎಷ್ಟೋ ಜನ ಬಂದಿದ್ದಾರೆ, ಈಗ ಶಹರದಿಂದ ಹಳ್ಳಿಗೆ ಬರ್ತಾ ಇದ್ದಾರೆ. ಆಮೇಲೆ ಕೋವಿಡ್ ಒಂದು ದೊಡ್ಡ ಪಾಠ ಕಲಿಸೋಯ್ತು. ನಗರಗಳು ಸುರಕ್ಷಿತ ಅಲ್ಲ ಅನ್ನೋ ಪಾಠವನ್ನು ಕಲಿಸ್ತು. ಎಲ್ಲ ಹಾಸ್ಪಿಟ್ಲಿವೆ ನಗರಗಳಲ್ಲಿ, ಎಲ್ಲ ಸೌಕರ್ಯಗಳಿವೆ. ಆದರೆ ಕೋವಿಡ್ ಬಂದಾಗ ಊರಿಗೆ ಹೋಗಬೇಕು ಅಂತ ಅನಿಸ್ತು ಎಲ್ರಿಗೂ. ಯಾಕೆ ಅನಿಸ್ತೋ ಗೊತ್ತಿಲ್ಲ ನನಗೆ. ಅನಿಸ್ತು ನಮ್ಮ ಊರಿಗೆ ಹೋಗ್ಬೇಕು, ನಾವು ಅಲ್ಲೇ ಸುರಕ್ಷಿತ ಅಂತ. ಅಂದ್ರೆ ಮನುಷ್ಯ ಎಲ್ಲಿ ಸುರಕ್ಷಿತ? ತನ್ನ ಪರಿವಾರದಲ್ಲಿ ಸುರಕ್ಷಿತ. ಮನುಷ್ಯ ಎಲ್ಲಿ ಸುರಕ್ಷಿತ ಅಂದ್ರೆ ತನ್ನ ಪರಿವಾರದಲ್ಲಿ. ಪರಿವಾರ ಎಲ್ಲಿ ಸುರಕ್ಷಿತವಾಗಿರುತ್ತೆ? ಪರಿವಾರ ತನ್ನ ಅಣ್ಣ ತಮ್ಮಂದಿರಲ್ಲಿ ಸುರಕ್ಷಿತವಾಗಿರುತ್ತೆ. ಅಣ್ಣ ತಮ್ಮಂದಿರು ಎಲ್ಲಿ ಸುರಕ್ಷಿತವಾಗಿರ್ತಾರೆ? ತಮ್ಮ ಜಾತಿಯಲ್ಲಿ ಸುರಕ್ಷಿತವಾಗಿರ್ತಾರೆ. ಜಾತಿಯನ್ನು ಕೆಟ್ಟದಾಗಿ ಬಳಸ್ಕೊಳ್ತಾ ಇದ್ದೀವಿ ನಾವು, ಆ ಅರ್ಥದಲ್ಲಿ ಅಲ್ಲ. ಪ್ರತಿಯೊಬ್ಬರು ತಮ್ಮ ಜಾತಿಯಲ್ಲಿ ಸುರಕ್ಷಿತವಾಗಿರ್ತಾರೆ. ಜಾತಿಯಲ್ಲಿ ಸುರಕ್ಷಿತವಾಗಿರುತ್ತೆ, ತನ್ನ ಗ್ರಾಮದಲ್ಲಿ ಸುರಕ್ಷಿತವಾಗಿರುತ್ತೆ. ಗ್ರಾಮ ಎಲ್ಲಿ ತನ್ನ ತಾಲೂಕಿನಲ್ಲಿ ಸುರಕ್ಷಿತವಾಗಿರುತ್ತೆ. ಅದು ಸ್ಪಿರಿಟ್ ನಿರ್ಮಾಣ ಮಾಡುತ್ತೆ. ತಾಲೂಕು ತನ್ನ ಜಿಲ್ಲೆಯಲ್ಲಿ ಸುರಕ್ಷಿತವಾಗಿರುತ್ತೆ. ಹೀಗೆ ನಮ್ಮ ಸಂರಕ್ಷಣೆ ನಮ್ಮ ಪರಿವಾರದಲ್ಲಿ. ಈಗ ನಾವು ಸಾವಯವ ಕೃಷಿಕರ ಪರಿವಾರ, ನಮ್ಮದೇ ಒಂದು ಜಾತಿ ತಯಾರಾಯ್ತು. ಈಗ ಯಾರಾದರೂ ಇಲ್ಲಿ ಯಾರಾದ್ರೂ ಕೆಮಿಕಲ್ ಮಾತಾಡಿದ್ರೆ ಒಂದು ನಿಮಿಷದಲ್ಲಿ ಅವ್ನು ಕುತ್ತಿಗೆ ಹಿಚ್ಚಗ್ಲಿಕ್ಕೆ ಹೋಗ್ತಾರೆ ಎದ್ದು. ನಾನು ನೋಡಿದ್ದೀನಿ, ಏ ಬಂದ್ ಮಾಡೋ ಸಾಕು ನಿಂದು, ಇದನ್ನೆಲ್ಲ ಮಾಡೇ ಬಂದಿದ್ದೀವಿ ನಾವು, ನಮಗೇನು ಕಲಿಸ್ತೀಯ ಅಂತ. ಎಲ್ಲಿ ಬೇಕಾದಲ್ಲಿ. ಈಗ ನಿನ್ನೆ ಅಲ್ಲಿ ಇದಕ್ಕೆ ಹೋಗಿದ್ದೆ, ನಮ್ಮಲ್ಲಿ ಗುರುಗಳು ಹೇಳಿದ್ರಲ್ಲ ಕೃಷಿ ಮಹಾಕುಂಭಕ್ಕೆ, ಅಲ್ಲಿ ಪಾಪ ಧಾನುಕಾ ಕಂಪನಿ ಚೇರ್ಮನ್ ಬಂದಿದ್ದ. ಅವನೆಲ್ಲ ಸರಿ, ಇದೆಲ್ಲ ಸರಿ, ಆದಾಗ್ಯೂ ಸಹಿತ ಇಷ್ಟರ ಮೇಲೆ ಜನರು ಹೊಟ್ಟೆ ತುಂಬಿಸ್ಲಿಕ್ಕೆ ಆಗೋದಿಲ್ಲ, ಆದ್ದರಿಂದ ನಾವು ಕೆಲವೊಂದು ಕೆಮಿಕಲನ್ನು ಸ್ವೀಕಾರ ಮಾಡಲೇಬೇಕು, ಟೆಕ್ನಾಲಜಿ ಹಿಂಗೆ ಅನ್ನೋದು ಅಷ್ಟೇ ತಡ ಎಲ್ಲರೂ ಎದ್ದು ಬಿಟ್ರು. 200-300 ಜನ ಕೂತಿದ್ರು, ಎಲ್ಲರೂ ಸುಮ್ ಕೊಡು, ನಿನಗೇನು ಬರುತ್ತೆ, ಶಾಲೆಯಲ್ಲಿ ಕಲ್ತು ಬಂದಿದೆಯೇ, ಕಲ್ತದ್ದನ್ನು ಮಾತಾಡ್ತಾ ಇದೆಯೇ, ಎಂದಾದರೂ ಮಾಡಿದೇನು ಹೊಲದಲ್ಲಿ ಅಂತ ಸಿಕ್ಕಾಪಟ್ಟೆ ಬೈದ್ಬಿಟ್ರು ಆ ಮನುಷ್ಯ. ದೊಡ್ಡ ಬುದ್ಧಿವಂತ ರೀ, ವೈಸ್ ಚಾನ್ಸಲರ್ ಆಗಿ ರಿಟೈರ್ ಆದ ಮನುಷ್ಯ ಅವ. ಒಂದು ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಆಗಿ ರಿಟೈರ್ ಆದವ. ಆಮೇಲೆ ICARದೊಳಗೆ DG ಪೋಸ್ಟ್ನಲ್ಲಿದ್ದವ. ಆ ಮನುಷ್ಯನ ಒಂದು ನಿಮಿಷದಲ್ಲಿ ಕೂಡಿಸ್ಬಿಟ್ರಿ ಇವ್ರು ಸಾವಯವದವ್ರು ಎಲ್ಲರೂ. ನಿನಗೇನು ಬರ್ತ ಕೊಡಂದ್ರೆ.